ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಹಜರತ್ ಬಿಲಾಲ್ ಮಸೀದಿ ರಸ್ತೆಯನ್ನು ಕೂಡಲೇ ದುರಸ್ತಿ ಮಾಡಬೇಕು ಹಾಗೂ ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಿಸಬೇಕು. ಆಗಸ್ಟ್ 5, 2025ರಂದು ಗಂಗಾವತಿಯ ಹಜರತ್ ಬಿಲಾಲ್ ಮಸೀದಿ ರಸ್ತೆಯನ್ನು ಕೂಡಲೇ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿ ಎಐಡಿವೈಒ ಹಾಗೂ ಹಜರತ್ ಬಿಲಾಲ್ ಮಸೀದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತರಾದ ವಿರೂಪಾಕ್ಷಿ ಮೂರ್ತಿಯವರು, ಈ ರಸ್ತೆಯ ಕಾಮಗಾರಿ ನಮ್ಮ ನಗರಸಭೆ ವ್ಯಾಪ್ತಿಗೆ ಒಳಪಡುವುದಿಲ್ಲ, ಇದು ಕೆಐಆರ್ಡಿಎಲ್ ಅವರ ವ್ಯಾಪ್ತಿಗೆ ಬರುತ್ತದೆ. ಈ ಸಮಸ್ಯೆಯನ್ನು ಅವರಿಗೆ ಕೂಡಲೇ ತಿಳಿಸಿ ಕಾಮಗಾರಿಯನ್ನು ಮಾಡಿಸುವ ಕೆಲಸವನ್ನು ಮಾಡಲಾಗುತ್ತದೆ ಎಂದು ತಿಳಿಸಿದರು. ನಂತರ ಫೋನ್ ಕರೆಯ ಮುಖಾಂತರ ಕೆಐಆರ್ಡಿಎಲ್ ಎಇ ಇರ್ಫಾನ್ ಇವರನ್ನು ಸಂಪರ್ಕಿಸಿದಾಗ ಅವರು ಕಾಮಗಾರಿಯನ್ನು ಕೂಡಲೇ ತ್ವರಿತಗತಿಯಲ್ಲಿ ಮಾಡುತ್ತೇವೆ ಎನ್ನುವ ಭರವಸೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್, ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಜನರು ಓಡಾಡುತ್ತಾರೆ, ಅನೇಕ ಆಂಬ್ಯುಲೆನ್ಸ್ಗಳು ಸಂಚರಿಸುತ್ತವೆ. ಇಷ್ಟಾದರೂ ಸಹ ಅನೇಕ ವರ್ಷಗಳಿಂದ ರಸ್ತೆಯ ದುರಸ್ತಿ ಕೆಲಸ ನಡೆದಿಲ್ಲ. ದೊಡ್ಡ ದೊಡ್ಡ ತೆಗ್ಗುಗುಂಡಿಗಳು ಬಿದ್ದಿವೆ. ಒಂದು ಕಡೆಯ ರಸ್ತೆಯನ್ನು ಅಗೆದು ತಿಂಗಳಾದರೂ ಕಾಮಗಾರಿ ಮುಗಿದಿಲ್ಲ. ಅನೇಕ ಅಪಘಾತಗಳು ದಿನನಿತ್ಯ ಆಗುತ್ತಿವೆ. ಕೂಡಲೇ ಕ್ರಮ ವಹಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟವನ್ನು ರೂಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ಮೊಹಮ್ಮದ್ ಸಾದಿಕ್, ಮಕ್ಸೂದ್ ಅಹಮದ್, ಜಾಫರ್ ಸಾದಿಕ್, ಮೌಲಾ ಹುಸೇನ್, ಯೂಸುಫ್, ಮಲ್ಲಣ್ಣ, ಮಹೇಶ್, ಖಲೀಲ್, ಕಾಶಿಂ ಅಲಿ, ಇಮ್ರಾನ್, ರಾಜಾವಲಿ, ಜೆಬಿ ಬಾಷಾ, ಮುಬಾರಕ್, ತಾಹೀರ್ ಇನ್ನೂ ಅನೇಕರು ಇದ್ದರು. ಹಜರತ್ ಬಿಲಾಲ್ ಮಸೀದ್ ರಸ್ತೆಯನ್ನು ಕೂಡಲೇ ದುರಸ್ತಿ ಮಾಡಬೇಕು, ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಿಸಬೇಕು ಎಂದು ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು.
ಇವತ್ತಿನ ದಿವಸ ಎಐಡಿವೈಒ ಯುವಜನ ಸಂಘಟನೆ ಹಾಗೂ ಬಿಲಾಲ್ ಮಸ್ಜಿದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಏನು ಗಂಗಾವತಿಯ ಗಾಂಧಿ ಸರ್ಕಲ್ ಇಂದ ಜುಲೈ ನಗರಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಹಾಳಾಗಿದೆ, ಆ ರಸ್ತೆನ ಕೂಡಲೇ ಸರಿಪಡಿಸಬೇಕು ಅಂತ ಆಗ್ರಹಿಸಿ ಗಂಗಾವತಿ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಕೊಡೋದಕ್ಕೆ ಇವತ್ತು ನಾವು ಇಷ್ಟು ಜನ ಬಂದಿದ್ದೀವಿ. ಈಗಾಗಲೇ ಇದು ಎಲ್ಲರಿಗೂ ಗೊತ್ತಿರೋ ವಿಷಯ, ಗಂಗಾವತಿಯ ಬಹುತೇಕ ರಸ್ತೆಗಳು ಹಾಳಾಗಿದ್ದಾವೆ. ಈ ಒಂದು ಮುಖ್ಯವಾದ ರಸ್ತೆ ಏನಿದೆ ಬಿಲಾಲ್ ಮಸ್ಜಿದ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಇದು ಅನೇಕ ವರ್ಷಗಳಿಂದ ಡಾಂಬರೀಕರಣ ಸಹ ಆಗಿಲ್ಲ, ದೊಡ್ಡ ದೊಡ್ಡ ತೆಗ್ಗುಗಳು ಬಿದ್ದಿದ್ದಾವೆ. ಅಷ್ಟೇ ಅಲ್ಲ, ಈಗ ಒಂದು ಸೈಡಿನ ರಸ್ತೆನ ರಿಪೇರಿ ಮಾಡ್ತೀವಿ ಅಂತ ಅಗದು ತಿಂಗಳಾನುಗಟ್ಲೆ ಆದ್ರೂ ಸಹ ಇವತ್ನವರೆಗೂ ಕಾಮಗಾರಿ ನಡೀತಾ ಇಲ್ಲ. ಬೇಕಿದ್ರೆ ಇವತ್ತು ಬಂದು ಅಧಿಕಾರಿಗಳು ರಾಜಕಾರಣಿಗಳು ನೋಡ್ಲಿ, ಅದು ಒಂದು ಸ್ವಿಮ್ಮಿಂಗ್ ಪೂಲ್ ಆಗೈತಿ, ಗದ್ದಿ ಹಚ್ಬೋದು ಆ ರಸ್ತೆಯಲ್ಲಿ.
ಹಾಗಾಗಿ ಇದನ್ನ ಕೂಡಲೇ ಸರಿಪಡಿಸಬೇಕು. ಯಾಕಂದ್ರೆ ಇದು ಎಲ್ರಿಗೂ ಗೊತ್ತಿರೋ ವಿಷಯ, ಇದು ಅತ್ಯಂತ ಮುಖ್ಯವಾದ ರಸ್ತೆ. ದಿನನಿತ್ಯ ಸಾವಿರಾರು ಜನ ಓಡಾಡ್ತಾರೆ. ಆಮೇಲೆ ಅನೇಕ ಆಸ್ಪತ್ರೆಗಳು ಇರೋದ್ರಿಂದ ಎಮರ್ಜೆನ್ಸಿ ಕೇಸ್ಗಳನ್ನ ಆಂಬ್ಯುಲೆನ್ಸ್ ಮುಖಾಂತರ ತಗೊಂಡೋಗುವಂತ ರಸ್ತೆ. ಆಮೇಲೆ ಸಾವಿರಾರು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಏನು ಇವತ್ತು ಟೂ ವೀಲರ್ ಮಾರ್ಕೆಟ್ ಇರೋದ್ರಿಂದ ಬಹಳ ದೂರಗಳಿಂದ ಹುಡ್ಕೊಂಡು ಬರ್ತಾರೆ. ಗಂಗಾವತಿ ಮಾನ ಮರ್ಯಾದೆ ಹರಾಜ್ ಮಾಡ್ಕೊಳ್ಳದೆ ಇವತ್ತು ರಸ್ತೆಗಳನ್ನ ಸರಿಪಡಿಸಬೇಕು ಅಂತ ಒಂದು ಒತ್ತಾಯಿಸಿ ಈ ಸಂದರ್ಭದಲ್ಲಿ ನಾವು ಮಾನ್ಯ ಪೌರಾಯುಕ್ತರಿಗೆ ಮನವಿ ಕೊಡೋದಿಕ್ ಬಂದಿದ್ದೀವಿ. ಆದಷ್ಟು ಬೇಗನೆ ಈ ರಸ್ತೆನ ರಿಪೇರಿ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಗಂಗಾವತಿ ಜನಗಳು ನಾವು ಹೋರಾಟ ಸಂಘಟನೆ ಮೂಲಕ ಒಂದು ಬೃಹತ್ ಹೋರಾಟಕ್ಕೆ ಮುಂದಾಗಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಪೌರಾಯುಕ್ತರ ಗಮನಕ್ಕೆ, ಅದೇ ರೀತಿ ಮಾಧ್ಯಮದ ಮೂಲಕ ಉಳಿದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದ್ರ ಜೊತೆಗೇನೆ ಗಂಗಾವತಿಯ ಸಮಸ್ತ ಪ್ರಜ್ಞಾವಂತ ನಾಗರಿಕರಲ್ಲಿ ಮನವಿ, ಗಂಗಾವತಿಯ ಬಹುತೇಕ ರಸ್ತೆಗಳು ಇವತ್ತು ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ನೀವು ಬಸ್ ಸ್ಟ್ಯಾಂಡ್ ಎದುರುಗಡೆ ಇರ್ತಕ್ಕಂಥ ಮುಖ್ಯ ರಸ್ತೆ ಆಗಿರ್ಲಿ ಅಥವಾ ಆಸ್ಪತ್ರೆಗೆ ಹೋಗೋ ರಸ್ತೆ, ಅನೇಕ ಓಣಿಗಳ ರಸ್ತೆ ಸ್ವಚ್ಛತೆಗಳಿಲ್ಲದೆ ಸಮಸ್ಯೆಗಳಾಗಿದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಾರ್ಡ್ ಇಂದ ಈ ಸಮಸ್ಯೆಗಳ ವಿರುದ್ಧ ನಾವು ಹೋರಾಟ ಮುಂದುವರ್ಸೋಣ. ಇವತ್ತು ಮುಖ್ಯವಾಗಿ ಈ ಒಂದು ಬಿಲಾಲ್ ಮಸ್ಜಿದ್ ರಸ್ತೆನ ಈಗಾಗ್ಲೇ ಅನೇಕ ಬಾರಿ ಈ ರಸ್ತೆ ಸಮಸ್ಯೆ ಇದೆ ಅಂತಂದ್ಬಿಟ್ಟು ಸಾರ್ವಜನಿಕರು ಮತ್ತೆ ಮಾಧ್ಯಮ ಮಿತ್ರರು ಈ ಒಂದು ವಿಷಯನ ಪೌರಾಯುಕ್ತರ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ. ಆವಾಗ ಸಹ ಕಾಟಾಚಾರಕ್ಕೆ, ಅದೇನೋ ಹೇಳ್ತಾರಲ್ಲ, ನೀ ಸತ್ತಂಗ್ ಮಾಡು ನಾ ಹತ್ತಂಗ್ ಮಾಡ್ತೀನಿ ಅಂದಂಗೆ, ಕಾಟಾಚಾರಕ್ಕೆ ಒಂದಿಷ್ಟು ಕೆಂಪು ಮಣ್ಣು ಒಂದಿಷ್ಟು ಯಾವ್ದೋ ಡಸ್ಟ್ ಅಂತಂದ್ ಹಾಕಿ ಕಾಮಗಾರಿ ಮಾಡಕತ್ತೀವಂತ ಸಮಾಧಾನ ಪಡಿಸಿ ಮತ್ತೆ ಅದೇ ಸಮಸ್ಯೆ ಮುಂದುವರಿತಾ ಇದೆ. ಈಗಾಗ್ಲೇ ಅದೇ ರಸ್ತೆಯಲ್ಲಿ 2-3 ಬಾರಿ ಮಣ್ಣು ಹಾಕುವಂತದ್ ಕೆಲಸ ನಡೆದಿದೆ. ನಮಗ್ ಬೇಕಾಗಿರೋ ತೇಪೆ ಹಚ್ಚೋ ಕೆಲಸ ಅಲ್ಲ, ನಮ್ಗೆ ಸಂಪೂರ್ಣವಾಗಿ ರಸ್ತೆ ರಿಪೇರಿ ಆಗ್ಬೇಕು, ಅದು ಸಹ ಶೀಘ್ರವಾಗಿ ಆಗ್ಬೇಕು. ಇದನ್ನ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ನಾಗರಿಕರು ಈ ಒಂದು ವಿಷಯದ ಬಗ್ಗೆ ಹೆಚ್ಚು ಪ್ರಜ್ಞಾವಂತರಾಗಬೇಕು. ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಇಳಿಬೇಕು. ಹೋರಾಟ ಒಂದೇ ಪರ್ಯಾಯ, ಆ ಹೋರಾಟ ನಾವು ಮುಂದುವರಿಸ್ತೀವಂತ ಈ ಸಂದರ್ಭದಲ್ಲಿ ನಮ್ ಜೊತೆಗೆ ಜುಲೈ ನಗರ ಸುತ್ತಮುತ್ತ ಇರ್ತಕ್ಕಂತ ಹಲವಾರು ಏನು ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂತ ಮೆಕ್ಯಾನಿಕ್ಗಳಿದ್ದಾರೆ, ದಿನಗೂಲಿಯವರು ಇದ್ದಾರೆ, ಅಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿರ್ತಕ್ಕಂಥ ವರ್ತಕರಿದ್ದಾರೆ, ಅದೇ ರೀತಿ ಸ್ಥಳೀಯ ಜನಗಳಿದ್ದಾರೆ. ಇವ್ರು ನೋಡ್ರಿ, ಇವ್ರ ಜೀವನ ಇರೋದೇ ದಿನನಿತ್ಯ ಕಷ್ಟಪಟ್ಟು ದುಡಿಬೇಕು. ಆ ರಸ್ತೆ ಹಾಳಾಗಿದೆ, ಪ್ರತಿನಿತ್ಯ ಧೂಳು ಬರ್ತದೆ. ಇದು ಹಿಂಗೆ ಮುಂದುವರೆದ್ರೆ ಇವತ್ತು ಅವ್ರ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀಳ್ತದೆ? ಇದು ಕನಿಷ್ಠ ಜ್ಞಾನ ಇದು. ಇವತ್ತೇನಾಗಿದೆ, ಅವ್ರು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡನ್ನ ಒಂದಿನ ಹೋಗಿ ಆಸ್ಪತ್ರೆಗೆ ಇಡ್ಬೇಕಾಗ್ತದೆ. ಒಂದು ಏನಾದ್ರೂ ವೆಹಿಕಲ್, ದೊಡ್ಡ ವೆಹಿಕಲ್ ಹೋದ್ರೆ ಕಣ್ಣು ಕಿವಿ ಮೂಗ್ ಮೂಲಕ ಇವತ್ತು ಧೂಳು ಹೋಗ್ತಾ ಇದೆ. ಇದನ್ನ ಎಚ್ಚರ ವಹಿಸ್ಬೇಕು, ಇದನ್ನ ಸರಿಪಡಿಸ್ಬೇಕಲ್ಲ. ಹಾಗಾಗಿ ಇವತ್ತೇನು ದಿನನಿತ್ಯ ಅಲ್ಲಿ ಕೆಲಸ ಮಾಡ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವರ್ತಕರು, ಮೆಕ್ಯಾನಿಕ್ಗಳು ಮತ್ತೆ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡುವಂತವ್ರು ಇದ್ದಾರೆ. ಅವರ ಆರೋಗ್ಯ ದೃಷ್ಟಿಯಿಂದ ಕೂಡ ಈ ರಸ್ತೆ ಸಂಪೂರ್ಣವಾಗಿ ರಿಪೇರಿ ಆಗ್ಬೇಕಾಗ್ತದೆ. ಇದನ್ನು ಸಹ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ.
ನಗರಸಭೆ ಅಧಿಕಾರಿಗಳಿಗೆ ನಮಸ್ಕಾರ. ಮೊಟ್ಟ ಮೊದಲಾಗಿ ಈ ಕೋರಿಕೆ ನಮ್ದು ಏನಂತಂದ್ರೆ, ಇದಕ್ಕಿಂತ ಮುಂಚಿತವಾಗಿ ಆ ಡಾಂಬರೀಕರಣ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು. ಮಾಡಿದ ನಂತರ ಅಲ್ಲಿ ಆಕ್ಸಿಡೆಂಟ್ ಆದವು, ಸಣ್ಣ ಪುಟ್ಟ ಗಾಯಗಳಾಗ್ತಾವ ಅನ್ಕೊಂಡಿದ್ವಿ. ಆ ನಂತರ ಒಂದು ಸಲ ಏನಾಯ್ತು, ತಲೆ ಹೊಡೆದು ಒಬ್ಬ ವ್ಯಕ್ತಿ ಸಾವು ಆಗುವಂತ ಸಂದರ್ಭ ಬಂತು. ಆದ್ರೂ ನಾವೇನಾದ್ರೂ ನಿಮ್ಮಲ್ಲಿ ಕೋರಿಕೆ ಕೇಳ್ಕೊಂಡಿವಿ, ಮಾಧ್ಯಮದವರು ಬಂದು ರೆಕಾರ್ಡ್ ಮಾಡಿ ನಿಮ್ಮನ್ನ ತಿಳಿಸಿದ್ರು. ಈ ಮುಂದೆ ಕೂಡ ಈ ಕಡೆ ಇರುವಂತ ದಾರಿನ ತೆಗೆದ್ಬಿಟ್ಟು ಮಾಡ್ತೀನಿ ಅನ್ನೋದಕ್ಕೆ ದೊಡ್ಡದಾಗಿ ಬಂದ್ರು. ಆ ನಂತರ ನಿಂದ್ರಿಸ್ಬಿಟ್ರು. ಆ ನಿಂದ್ರಿಸೋ ಕಾರಣ ಏನಾಯ್ತು ಅಂತಂದ್ರೆ, ಬಹಳಷ್ಟು ಆಕ್ಸಿಡೆಂಟ್ಗಳಾದವು. ಆ ಕಡೆ ದುಡ್ಕೊಂಡ್ ತಿಂಬೋರ್ ಕಷ್ಟ ಆಯಿತು. ಇನ್ನು ಮುಂದೆ ಈ ತರ ಆಗಲಾರ್ದೆ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೋರಿಕೆ. ಏನಾದ್ರೂ ಈ ತರ ಆದಲ್ಲಿ ಈ ನಗರಸಭೆ ಅಧಿಕಾರಿಗಳನ್ನೇ ಇದಕ್ಕೆ ಹೊಣೆ. ಇದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳಲ್ಲ. ನಮ್ಮಲ್ಲಿ ಕೋರಿಕೆ ಇದೆ ಮಾತ್ರ, ನಮ್ಮಲ್ಲಿ ಏನು ದಬ್ಬಾಳಿಕೆ ಇಲ್ಲ. ಈ ಕೋರಿಕೆಯನ್ನ ತಾವು ದಯವಿಟ್ಟು ಗಮನ ಕೊಡಿ, ದಯವಿಟ್ಟು ಗಮನ ಕೊಡಿ.
ನಮಸ್ಕಾರ. ನಾನು ಇವತ್ತಿನಿಂದ ನೋಡಕತ್ತೀನಿ. ನಾನು ಅಲ್ಲಿ 30 ವರ್ಷದಿಂದ ವಾಸವಾಗಿ ಅದು ಅಂಗಡಿ ನಡ್ಸಕತ್ತೀನಿ. ಅಲ್ಲಿ ನೋಡ್ತಿದ್ರೆ ಬರೇ ಮೊದ್ಲಿಂದ ಇದು ಡಾಂಬ್ರೀಕರಣ ಮಾಡ್ಕೊಂತ ಬಂದ್ರು ಮಾತ್ ಮಾತಿಗೆ ಅದು ಕುಣಿ ಬೀಳೋದು, ಗಾಡಿ ತೊಗೊಳೋದು, ಇಬ್ಬರು ಮೂವರು ಬೀಳೋದು ಅಂತವು ಎಲ್ಲ ಕೆಲಸ ಇದು ಆಗ್ತಿದ್ವು. ಆದ್ರೂ ಕೂಡ ನಾವು ಏನಾಗ್ತಿದ್ದಿಲ್ಲ, ಆ ಮಾಧ್ಯಮ ಬಂದು ಅಲ್ಲಿ ತಗೊಂಡು ಇದು ಹೆಸರು ತಗೊಂಡು ಅವು ಮಾಡಿದ್ರೆ ತಕ್ಷಣ ಬಂದು ಅದು ಎಲ್ಲ ಕಿತ್ತಿದ್ರು. ಕಿತ್ತಿದ ತಕ್ಷಣ ಒಂದು ತಿಂಗಳ ಒಳಗ ಆಗತ್ತಂತ ನಮ್ಗೆ ಎಲ್ಲ ಕೇಳಿದ್ರೆ, ಒಂದ್ ತಿಂಗಳ ಒಳಗ ಆಗತ್ತೆ, ನೀವ್ ಏನ್ ಮಾಡ್ಬೇಡ್ರಿ, ಎಲ್ಲ ಓಕೆ ಆಗತ್ತೆ ಅಂತ ಹೇಳಿದ ತಕ್ಷಣ ನಾವು ಓಕೆ ಅಂತ ಸುಮ್ನೆ ಆಗ್ಬಿಟ್ಟು. ಆದ್ರೂ ಕೂಡ ಇವಾಗ ಏನಂದ್ರೆ ಒಂದ್ 3 ತಿಂಗಳು 4 ತಿಂಗಳು ಆಗತ್ತೈತೆ, ಇನ್ನವರೆಗೆ ಏನು ಅದಕ್ಕ ಏನ್ ತಗೊಳಲ್ಲ. ದಿನಾಲಿ ಹೆಣ್ಮಕ್ಳು ಬೀಳಕತ್ತಾರ, ಸ್ಕೂಟಿ ತಗೊಂಡ್ ಬೀಳಕತ್ತಾರ, ಅಲ್ಲಿ ಆಂಬುಲೆನ್ಸ್ ಹೋಗೋದ್ ಮುಖ್ಯ ರಸ್ತೆ ಅದು. ಆ ಮುಖ್ಯ ರಸ್ತೆನಲ್ಲಿ ಏನ್ ಮಾಡ್ಬೇಕು, ತಕ್ಷಣವೇ ಅದಕ್ಕೆ ಕ್ರಮ ತಗೊಂಡು ಜಲ್ದಿ ಜಲ್ದಿ ಮಾಡ್ಕೊಂಡು ಇದು ಮಾಡಿದ್ರೆ ಕೆಲಸ ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಸ್ಕೂಲ್ ಬಸ್ ನಡಕತ್ತೈತೆ ಅಲ್ಲಿ, ಮತ್ತೆ ಆಂಬುಲೆನ್ಸ್ ನಡಕತ್ತಾವ, ಸಣ್ಣ ಪುಟ್ಟ ಹುಡುಗರು ಸೈಕಲ್ ತಗೊಂಡು ಬರಕತ್ತಾವ, ಗಾಡಿ ಹೋಗೋದು ಸಮಸ್ಯೆ. ದಿನಾ 3 ಆಕ್ಸಿಡೆಂಟ್ ಆಗತ್ತ, 3-4. ಮೊನ್ನೆ ಒಬ್ಬರು ಮಸೀದ್ ಮುಂದೆನೆ ಬಿದ್ದು ಏನ ಕೋಮಾದಲ್ಲಿ ಹೋದನ. ಅದಕ್ಕೆ ಏನ್ ಯಾರು ಕಾರಣ, ಯಾರು ಅದಕ್ಕೆ ರೆಸ್ಪಾನ್ಸ್ ಅಂತ ಗೊತ್ತಾಗೋಲ್ದು. ತಮ್ಮೆಲ್ಲರೂ ಇದಕ್ಕ ತಕ್ಷಣವೇ ನೋಡಿ ತಕ್ಷಣ ಕ್ರಮ ತಗೊಂಡು ಇದಕ್ಕ ಕೈ ಕೆಲಸ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ. Thank you. ಶುಕ್ರಿಯ.
ಸರ್, ನಾವ್ ಇವತ್ತು ಹೇಳೋದು ವಿಷಯ ಏನಂತ ಹೇಳಿದ್ರೆ, ಹಜರತ್ ಬಿಲಾಲ್ ಮಸೀದ್ ಕಾಂಪ್ಲೆಕ್ಸ್ ನಲ್ಲಿ ಇರೋದಂತ ನಾನು ವುಡ್ ವರ್ಕ್ಸ್ ಕೆಲಸ ಮಾಡೋನು ನಾನು. ಯಾಕಂತ ಹೇಳಿದ್ರೆ ಇವತ್ತು ನಾವು ಇಲ್ಲಿ ಬರಕ್ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರೋಡು ಒಂದು ತಿಂಗಳ ಹಲವಾರು ವರ್ಷಗಳಿಂದ ಕೆಟ್ಟಿ ಹೋಗಿದೆ. ಆದ್ರೆ ಒಂದು ತಿಂಗಳ ಮುಂಚೆ ಬಂದು ನಮ್ಮ ರೋಡ್ ತೋಡಿ ಹೋಗಿದ್ರು. ಇವೆಲ್ಲ ನಾವು ರೋಡ್ ಮಾಡ್ತೀವಿ ಅಂತ, ಯಾವ ಆಗ್ತ್ರಿ ರೋಡ್ ನಮ್ದು ಅಂತ ಕೇಳಿದ್ರೆ ಅವ್ರು ಏನ್ ಹೇಳಿದ್ರು, ಇಲ್ಲ ಒಂದ್ ತಿಂಗಳದಾಗ ಆಗ್ತದ ಅಂತ ಹೇಳಿದ್ರು. ಒಂದ್ ತಿಂಗಳಿಂದ ಅಂತೂ ಇನ್ನೂ ತೋಡಿ ಬಿಟ್ಬಿಟ್ಟಿದಾರ. ಅದ್ರಲ್ಲಿ ಯಾರ್ಯಾರು ಬರ್ತಾ ಇಲ್ಲ. ಅಲ್ಲಿ ಹೆಂಗಾಯ್ತು ಅಂತ ಹೇಳಿದ್ರೆ, ಇವತ್ತು ನೀರ್ ನಿಂತು ನಾವು ಮೀನು ಹಿಡಿಬೇಕಾದ್ರೆ ಕುಂತು ಆ ಸಮುದ್ರಕ್ಕ ಕೆರೆಗೆ ಹೋಗೋದ್ ಬೇಕಾಗಿಲ್ಲ, ಗಂಗಾವತಿಯಲ್ಲಿ ಸೆಂಟ್ರಲ್ ಪ್ಲೇಸ್ ನಲ್ಲಿ ಕುಂತು ನಾವು ಮೀನು ಹಿಡಿಬೋದು ನಾವು. ಈ ತರ ಪರಿಸ್ಥಿತಿ ಅಂದ್ಬಿಟ್ಟು ಕೂತಿದ್ದಾರೆ ನಮ್ಗೆ. ಅದು ಬೇರೆ ಏನಾಗುತ್ತೆ ಅಂತ ಹೇಳಿ, ಗಂಗಾವತಿ ಹಲವಾರು ರೋಡ್ ಓಣಿ ಆಗ್ಲಿ, ರೋಡ್ ಆಗ್ಲಿ, ರಸ್ತೆ ಆಗ್ಲಿ, ಎಲ್ಲ ರಸ್ತೆ ಯಾರೋ ನೋಡಿದ್ರೆ ಐತಲ್ಲ, ಆ ರಸ್ತೆ ನೋಡಿ ಉಗುಳಿ ಹೋಗ್ಬೇಕು ಗಂಗಾವತಿ ಅಂತ ಹೇಳಿದ್ರಿ. ಗಂಗಾವತಿನ ಇದು? ಇದೇನ್ರಿ ರೋಡ್ ಇದು? ಈ ರೋಡಿನ ನಮ್ಮ ಊರಲ್ಲಿ ಓಣೆಯಲ್ಲಿ ಇರಲ್ಲ ಈ ತರ, ನಿಮ್ಮಲ್ಲಿ ಗಂಗಾವತಿ ಸಿಟಿ ರೋಡ್ ಇದು ಈ ತರ ಇದೆ ಅಂತ ಹೇಳ್ತಿದಾರ. ಯಾಕಂದ್ರೆ ಈಗ ನಾವು ನಮ್ಮ ಬಿಲಾಲ್ ಮಸೀದ್ ರಸ್ತೆಯಲ್ಲಿ ಏನಂತ ಹೇಳಿದ್ರೆ ಒಂದ್ ಸೈಡ್ ರೋಡ್ ಇದೆ, ಈಗ ಅಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗ್ತಿದೆ. ಯಾಕಂತ ಟ್ರಾಫಿಕ್ ಜಾಮ್ ಆಗ್ತಿದೆ, ಕೆಲಸ ಮಾಡೋರ್ಗೆ ಕೆಲಸ ಮಾಡಕ್ ಕೂಡ ಚಾನ್ಸಸ್ ಇಲ್ಲ. ಅಲ್ಲಿ ತುಳ್ಕಂತ ತಿನ್ನೋದ್ ಬಿಟ್ಟು ಏನು ಎಲ್ಲಾರು ಹೋಗ್ಬಿಡ್ಬೇಕಂತ ಆಗ್ಬಿಟ್ಟಿದೆ ಅಲ್ಲಿ ಸರ್. ಇಲ್ಲಿ ನಮ್ಮ ಮನವಿಯನ್ನು ಮಾಡ್ಕೋಬೇಕು, ನಮ್ಗೆ ಎಲ್ಲ ಕೆಲಸ ಒಳ್ಳೆ ಮಾಡಿ ಕೊಡ್ಬೇಕಂತ ನಾವು ಇಲ್ಲಿ ನನ್ನ ಕಡೆಯಿಂದ ಮನವಿ ಮಾಡ್ಕೊಂತಿದ್ದೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.